Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಮಹಾಲಯ ಅಮಾವಾಸ್ಯೆ ಪ್ರಕೃತಿಯಲ್ಲಿ ತುಂಬ ದೊಡ್ಡ ಬದಲಾವಣೆ ಅನ್ನೋದಾಗುತ್ತೆ. ಅದರ ಜೊತೆ ಗ್ರಹಣ ಅನ್ನೋದು ಕೂಡ ಇರೋದ್ರಿಂದ ನೀವು ಈ ಪರಿಹಾರವನ್ನು ಮಾಡಿಕೊಂಡ್ರೆ ಕಣ್ಣು ಮುಚ್ಕೊಂಡು ಒಳ್ಳೆ ರೀತಿಯಲ್ಲೇ ರಿಸಲ್ಟ್ ಅನ್ನೋದು ಬರುತ್ತೆ. ತಾನಾಗೇ ದುಡ್ಡು ಅನ್ನೋದು ಹುಡ್ಕೊಂಡು ಬರುತ್ತೆ. ತಾನಾಗೇ ನಮಗೆ ಆಶ್ಚರ್ಯ ಪಡುವ ರೀತಿಯಲ್ಲಿ ನಮಗೆ ಆಪರ್ಚುನಿಟಿಗಳು ಅನ್ನೋದು ಬರುತ್ತೆ. ನಾವು ಕೇಳ್ಕೊಂಡಿದ್ದೆಲ್ಲವೂ ಕೂಡ ಸಿಗುವಂಥ ಒಂದು ಪರಿಹಾರ. ಯಾಕಂದರೆ ನಾವು ತುಂಬ ಆಸೆಪಟ್ಟು ಒಂದು ಕೋರಿಕೆಯನ್ನು ಕೇಳ್ಕೊಂಡಿರ್ತೀವಿ, ಅಥವಾ ಮನೆ ಇರಬೇಕು, ಹೊಸದಾಗಿ ಮನೆ ಕಟ್ಕೊಳ್ಬೇಕು, ಮನೆಯಲ್ಲಿ ನಾವು ಬಯಸಿದಂಥ ಜೀವನ ನಡೆಸಬೇಕು, ಗಾಡಿ ಬೇಕು, ಈ ಥರ ನಾವು ಕೇಳ್ಕೊಳ್ತೀವಲ್ವ. ಕೆಲವೊಬ್ಬರಿಗೆ ಕೆಲವೊಂದು ರೀತಿಯಲ್ಲಿ ಆಸೆಗಳು ಅನ್ನೋದು ಇರುತ್ತೆ, ಕೋರಿಕೆಗಳು ಅನ್ನೋದು ಇರುತ್ತೆ. ಆ ಬಯಕೆಗಳನ್ನು ತೀರಿಸ್ಕೊಳ್ಳೋದಕ್ಕೆ ಈ ರೀತಿಯ ತಿಥಿ ವಾರಗಳು ಅನ್ನೋದು ನಮ್ಮ ಕೈ ಹಿಡಿಯುತ್ತೆ ಸ್ನೇಹಿತರೆ. ಅಮಾವಾಸ್ಯೆ ಅಂತ ಹೇಳಿದೆ ನಾನು, ತುಂಬ ಜನಕ್ಕೆ ಭಯ ಇರುತ್ತೆ. ಅಮಾವಾಸ್ಯೆ ಅಂದರೆ ನೆಗೆಟಿವ್ ಆಗೇ ಇರುತ್ತೆ, ಕಷ್ಟಗಳು ಜಾಸ್ತಿ ಅಂತಂದ್ಬಿಟ್ಟು ಕಷ್ಟ ಬರುತ್ತೆ. ಆದರೆ ನಾವು ಮಾಡಿಕೊಳ್ತೀವಿ ನೋಡಿ ಪರಿಹಾರ, ಅದು ನಮಗೆ ಇನ್ನಷ್ಟು ದುಪ್ಪಟ್ಟು ರಿಸಲ್ಟನ್ನು ಕೊಡುತ್ತೆ. ಪಾಸಿಟಿವ್ ಆಗಿ ನಮ್ಮ ಮನೆಯಲ್ಲಿ ಇದರ ಪ್ರಭಾವ ಬೀರೋದ್ರಿಂದ ಇದನ್ನು ನಾವು ಮಾಡಿಕೊಳ್ಳುವ ವಿಧಾನ ನಮಗೆ ತಿಳ್ಕೊಳ್ಬೇಕು. ಕಲ್ಲುಪ್ಪು ಅನ್ನೋದು ಸಮುದ್ರದಲ್ಲಿ ಸಿಕ್ಕಿರುವಂಥದ್ದು. ನಿಮಿಷಗಳಲ್ಲೇ ನಮಗೆ ಏನೇ ಸಮಸ್ಯೆಗಳಿದ್ದರೂ ಮಠ ಮಾಯ ಮಾಡುವಂಥ ಒಂದು ರಿಸಲ್ಟ್ ಕೊಡುವಂಥ ಶಕ್ತಿ ಇದೆ. ಕೈಯಲ್ಲಿ ನಾವು ಇದನ್ನು ಇಟ್ಕೊಂಡಾಗ ನೀವು ನೋಡಬಹುದು, ನಮಗೆ ಧನದ ರೇಖೆಗಳು ಮುಚ್ಚೋಗಿದೆ, ಧನದ ದ್ವಾರಗಳು ತೆರೆಕೊಳ್ಬೇಕು, ನಮಗೆ ದುಡ್ಡನ್ನು ಹುಡುಕಿ ಬರಬೇಕು ಅಂತ ನಾವು ಹೇಳ್ತೀವಿ ನೋಡಿ. ಆ ಸಮಯಗಳಲ್ಲಿ ಈ ಪರಿಹಾರ ಎಷ್ಟು ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂದರೆ, ಒಂದು ಬೌಲಲ್ಲಿ ನೀವು ಕಲ್ಲುಪ್ಪನ್ನು ತಗೊಳ್ಳಿ ಸ್ನೇಹಿತರೆ. ಅಮಾವಾಸ್ಯೆ ದಿನ ಉಪ್ಪನ್ನು ನಾವು ತಗೊಂಡು ಬರೋದು ನಮ್ಮ ಮನೆಗೆ ಐಶ್ವರ್ಯ ಬರುತ್ತೆ, ಲಕ್ಷ್ಮೀ ದೇವಿ ಬರುತ್ತೆ. ಅದಕ್ಕೆ ಯಾವಾಗಲೂ ಅಷ್ಟೇ ಅಮಾವಾಸ್ಯೆ ದಿನಗಳಲ್ಲಿ ಹಾಗೂ ಪೌರ್ಣಮಿ ದಿನಗಳಲ್ಲಿ ಉಪ್ಪನ್ನು ತಗೊಂಡು ಬನ್ನಿ. ಇನ್ನು ಶುಕ್ರವಾರದ ದಿನಗಳಲ್ಲೂ ಕೂಡ ನೀವು ಉಪ್ಪನ್ನು ತಗೊಂಡು ಬರೋದು ಬಹಳ ಒಳ್ಳೆಯದು. ನಮಗೆ ಎಲ್ಲಾದರೂ ಆಚೆ ಓಡಾಡ್ಕೊಂಡು ಬಂದ ಮೇಲೆ ಅಥವಾ ಈ ಕಡೆ ಆ ಕಡೆ ತಿರುಗಿ ಬಂದಿದ್ದೀವಿ, ಮನೆಯಲ್ಲಿ ಏನೋ ಒಂಥರ ನಮಗೊಂಥರ ಆಗ್ತಾಯಿದೆ ಅಂತ ಅನಿಸುತ್ತೆ ನೋಡಿ. ಹಾಗೆಲ್ಲ ನೀವೇನು ಮಾಡಬೇಕು ಅಂದರೆ, ಉಪ್ಪನ್ನು ತಗೊಂಡು ಸ್ವಲ್ಪ ನಾವು ದೃಷ್ಟಿ ತಗೊಂಡ್ಬಿಟ್ರೆ ಸಾಕು, ಒಂಥರ ರಿಲ್ಯಾಕ್ಸ್ ಆಗಿಬಿಡುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ನೋಡಬಹುದು. ಆ ಥರ ಅಷ್ಟು ಶಕ್ತಿ ಇರುವಂಥ ಈ ಕಲ್ಲುಪ್ಪಿನಿಂದ ಮಾಡಿಕೊಳ್ಳುವ ಪರಿಹಾರ ದುಡ್ಡು ಕಾಸಿನ ಸಮಸ್ಯೆ ಇರಬಹುದು, ಮನೆಯಲ್ಲಿ ನಮಗೆ ದರಿದ್ರ ಇರಬಹುದು, ಅದನ್ನೆಲ್ಲವೂ ಕೂಡ ಒಂದೇ ನಿಮಿಷದಲ್ಲಿ ತೆಗೆದು ಬಿಸಾಕುವಂಥ ಶಕ್ತಿ ಯಾವುದಕ್ಕಾದರೂ ಇದೆ ಅಂದರೆ ಈಗ ತಿಳಿಸುವಂಥ ವಸ್ತುಗಳಲ್ಲಿ ಅಗಾಧವಾದ ಶಕ್ತಿ ಅನ್ನೋದು ಅಡಗಿದೆ ಸ್ನೇಹಿತರೆ. ಇದನ್ನು ನಾವು ಕಣ್ಣು ಮುಚ್ಕೊಂಡು ಮಾಡಿಕೊಂಡ್ರೂ ಕೂಡ ನಮಗೆ ಆ ಒಂದು ಎಷ್ಟು ರಿಸಲ್ಟ್ ಬರುತ್ತೆ ಅಂದರೆ 100ಕ್ಕೆ 100ರಷ್ಟು ಅದರ ಪ್ರಭಾವ ಬೀರುತ್ತೆ. ಇದನ್ನು ನಾವು ರಾತ್ರಿ ನೀವು ಯಾವ ಸಮಯಕ್ಕಾದರೂ ಮಾಡ್ಕೊಳ್ಳಿ ಸ್ನೇಹಿತರೆ. ಸಾಲ ಕೊಟ್ಟಿರ್ತೀರಾ ಅಥವಾ ಸಾಲ ತಗೊಳ್ಬೇಕಾ, ಮನೆ ತಗೊಳ್ಬೇಕಾ, ಏನಾದರೂ ಬಿಸ್ನೆಸ್ ಮಾಡಬೇಕಾ, ಒಡವೆಗಳು ತಗೊಳ್ಬೇಕಾ, ಈ ಥರ ಆಸೆಗಳಿರುತ್ತಲ್ವ, ಅದಕ್ಕೆ 108 ವಿಘ್ನ ಅನ್ನೋ ಥರ ಇರುತ್ತೆ. ಅಂತಹವರು ಇದನ್ನು ಮಾಡ್ಕೊಳ್ಬೇಕು. ಈ ರೀತಿ ಮಾಡಿಕೊಂಡಾಗ ನಮಗೆ ನಾವು ಹಿಂತಿರುಗಿ ನೋಡೋದಿಲ್ಲ, ಮುಂದೆ ಹೋಗ್ತಾ ಇರ್ತೀವಿ. ಅಷ್ಟು ಆಪರ್ಚುನಿಟಿ ಬರುತ್ತೆ. ನಮ್ಮನ್ನೇ ಬೈಕೊಳ್ತಾ ಇರುವಂಥ ಜನಗಳು ಕೂಡ ನಮ್ಮನ್ನು ಮತ್ತೆ ಮಾತಾಡಿಸಿ ನಮಗೆ ಗೌರವ ಕೊಡುವಂಥ ಸ್ಟೇಜ್ಗೆ ನಾವು ಹೋಗ್ತೀವಿ. ಯಾಕಂದರೆ ಮನುಷ್ಯನಿಗೆ ಯಾವಾಗಲೂ ಅಷ್ಟೇ ಹಣ, ಒಳ್ಳೆ ರೀತಿಯಲ್ಲಿ ಆ ಪ್ರಮೋಷನ್ನು, ಆ ಒಂದು ಸ್ಟೇಟಸ್ ಅದೆಲ್ಲವೂ ಇದ್ದಾಗ ಗೌರವ ಅನ್ನೋದು ತಾನಾಗೇ ಬರುತ್ತೆ. ಅದನ್ನು ನಾವು ಪಡ್ಕೊಳ್ಳೋದಕ್ಕೆ ಬಿಸ್ನೆಸ್ ಮಾಡ್ತಾಯಿದ್ರೆ ಇನ್ನೂ ಹೆಚ್ಚು ಜಾಸ್ತಿ ಆ ಜನಾಕರ್ಷಣೆ ಆಗೋದಕ್ಕೆ, ಮನೆಯಲ್ಲಿ ನಮಗೆ ಇರುವಂಥ ಎಲ್ಲ ಕಷ್ಟ ಕಾರ್ಪಣ್ಯಗಳು, ಕಣ್ಣೀರು, ಬಾಧೆಗಳು ಹೊರಟೋಗಿ ಇದರಿಂದ ತುಂಬ ಸುಖ, ಸಂತೋಷ, ನೆಮ್ಮದಿ ಅನ್ನೋದು ನಮಗೆ ಹುಡುಕ್ಕೊಂಡು ಬರುವಂಥ ಪರಿಹಾರವನ್ನು ಈ ದಿನ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ತುಂಬ ಜನಕ್ಕೆ ಏನಪ್ಪ ನಮಗೆ ಈ ಥರ ಮಾಡ್ಕೊಳ್ತಾ ಇದ್ದೀವಿ, ಆದರೂ ಕೂಡ ಯಾಕೋ ಆಗ್ತಾಯಿಲ್ಲ ಅಂತ ಅಂದ್ಕೊಳ್ತಾರೆ. ಅದನ್ನು ಮರೆತು ನೀವು ಒಂದು ಬೌಲಲ್ಲಿ ಕಲ್ಲುಪ್ಪನ್ನು ಹಾಕಿ, ಎಡಗೈಯೆಲ್ಲ ಹಾಕಿ, ಸ್ವಲ್ಪ ಸಾಸಿವೆಯನ್ನು ಹಾಕಿ ಹಾಗೂ ಅರಿಶಿಣ, ಕುಂಕುಮ, 1 ರೂಪಾಯಿ ಕಾಯಿನನ್ನು, ಆ ಕಾಯಿನ್ ಮಾತ್ರ ತೊಳೆದು ಇಟ್ಬಿಟ್ಟು ನೀವು ಅರಿಶಿಣದ ನೀರಲ್ಲಿ ತೊಳ್ಕೊಂಡು ಅಥವಾ ಗಂಜಲ ಇದ್ದರೆ ತೊಳ್ಕೊಂಡಿದ್ದೆ ಇಷ್ಟನ್ನು ಇಡಿ ಸ್ನೇಹಿತರೆ. ಇದನ್ನೆಲ್ಲವೂ ಕೂಡ ನೀವು ನಿಮ್ಮ ಅಡುಗೆ ಮನೆಯಲ್ಲಿ ಇಡಬೇಕಾಗುತ್ತೆ. ಕ್ಲೀನಾಗಿ ಅಡುಗೆ ಮನೆಯಲ್ಲಿ ನಾವು ರಾತ್ರಿ ಇನ್ನೇನು ಮಲಗ್ತೀವಿ ನೋಡಿ, ಆ ಸಮಯಕ್ಕೆ ನೀವು ಮಾಡ್ಕೊಳ್ಳಿ. ರಾತ್ರಿ ಅನ್ನೋದು ಅದು ಅಮಾವಾಸ್ಯೆ ದಿನಗಳಲ್ಲಿ ಇನ್ನೂ ಶಕ್ತಿ ಅನ್ನೋದು ತುಂಬ ಇರುತ್ತೆ. ಆಗ ಇದನ್ನು ಮಾಡಿಕೊಂಡಾಗ ಆ ಪಾಸಿಟಿವ್ ಅನ್ನೋದು ಬರುತ್ತೆ. ಏನೇ ಕಷ್ಟ ಕಾರ್ಪಣ್ಯಗಳಿದ್ರೂ ಹೊರಟೋಗ್ಬಿಡುತ್ತೆ. ನೀವು ಅಡುಗೆ ಮನೆಯಲ್ಲಿ ಇದನ್ನು ಇಡಬೇಕು. ಇಡುವಾಗ ಕ್ಲೀನಾಗಿ ಸ್ವಚ್ಛ ಮಾಡಿ ಇಟ್ಕೊಂಡಿರಬೇಕು. ನಮಗಿರುವ ದುಡ್ಡು ಕಾಸಿನ ಸಮಸ್ಯೆ, ನಮಗಿರುವ ಒಂದು ಏನೇ ಸಮಸ್ಯೆಗಳಿರಬಹುದು, ಇದನ್ನೆಲ್ಲ ಕೇಳ್ಕೊಳ್ಬೇಕು ನೀವು. ಸುಮ್ಮನೆ ನಾವು ಏನೋ ಒಂದು ರೆಮಿಡಿ ಮಾಡ್ತಾಯಿದ್ದೀವಿ ಅಂತ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇಷ್ಟನ್ನು ಮಾಡ್ಕೊಳ್ಳುವಾಗ ನಿಮ್ಮ ಕೈಯಲ್ಲಿ, ಎರಡೂ ಕೈಗಳಲ್ಲಿ ಇದನ್ನು ಇಟ್ಕೊಂಡು ಸಂಕಲ್ಪ ಮಾಡ್ಕೊಳ್ಬೇಕು. ಇರುವಂಥ ಎಲ್ಲ ರೀತಿಯ ತುಂಬ ಜನ ಅವಮಾನ ಪಾಲಾಗಿರ್ತಾರೆ. ಅಂದರೆ ನಮಗೆ ಯಾರೋ ಕಷ್ಟಗಳು ಕೊಡ್ತಾ ಇರ್ತಾರೆ, ನಮ್ಮ ಸ್ವಂತದವರೇ ಆಗಿರಬಹುದು, ಆಚೆಯವರೇ ಆಗಿರಬಹುದು. ಅದನ್ನೆಲ್ಲವೂ ಕೂಡ ನಾವು ಒಂದು ಪಾಠ ಕಲಿಸುವಂಥ ಸಮಯ ಅನ್ನೋದು ಬರುತ್ತೆ. ಆಶ್ಚರ್ಯ ಪಡುವ ರೀತಿಯಲ್ಲಿ ನಮಗೆ ಇದು ರಿಸಲ್ಟು ಯಾವ ರೀತಿ ಕೊಡುತ್ತೆ ಅಂತ ನೀವೇ ಕಣ್ಣಾರ ನೋಡಬಹುದು. ಇಟ್ಟಾದಮೇಲೆ ಕೇಳಿಕೊಂಡು ರಾತ್ರಿ ಇನ್ನೇನು ಮಲಗಿಬಿಡಬೇಕು ಈ ಪರಿಹಾರವನ್ನು ಮಾಡಾದಮೇಲೆ. ತದನಂತರ ಮಾರನೇ ದಿನ ಇದನ್ನೆಲ್ಲ ತೆಗೆದುಕೊಂಡು ಹೋಗ್ಬಿಟ್ಟಿದೆ, ಯಾರು ತುಳಿದೇ ಇರುವ ಕಡೆ ಹಾಕಿ ಆ 1 ರೂಪಾಯಿ ಮಾತ್ರ ಯಾರಿಗಾದರೂ ದಾನ ಮಾಡಿ. ಅದ್ರ ಜೊತೆ ಇನ್ನಷ್ಟು ಕೊಡ್ತೀರಾ ಅಂದರೆ ಅದು ನಿಮ್ಮಿಷ್ಟ. ಕೊಟ್ಬಿಟ್ಟು ಇನ್ನು ನವರಾತ್ರಿಗಳು ನಮಗೆ ಪ್ರಾರಂಭ ಆಗ್ತಾಯಿದೆ. ಅರಿಶಿಣದ ನೀರಿಂದ ಮನೆಯನ್ನು ಒರೆಸ್ಕೊಂಡು ನೀವು ಇನ್ನು ಪ್ರಾರಂಭ ಮಾಡಿ ನವರಾತ್ರಿಗಳು ನೋಡಿ. ಆ ಒಂದು ದಿನಗಳಲ್ಲೇ ಆ ಶಕ್ತಿ ಅನ್ನೋದು ಯಾವ ಥರ ಬರುತ್ತೆ, ಇದರ ಪ್ರಭಾವದಿಂದ ನಿಮಗೆ ಆಪರ್ಚುನಿಟಿಗಳು ಅನ್ನೋದು ಹುಡ್ಕೊಂಡು ಬರೋದು ನಿಮಗೆ ಖುಷಿಯನ್ನು ಕೊಡುವಂಥದ್ದು. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.